ನಮಸ್ಕಾರ ಪ್ರಿಯ ವೀಕ್ಷಕರೇ, ಬೆಂಗಳೂರು ನಗರ ಎಲ್ಲರ ನೆಚ್ಚಿನ ನಗರ. ಇಲ್ಲಿ ಒಂದು ವಿಶೇಷತೆ ಇದೆ. ಇಲ್ಲಿ ಪ್ರತಿ ವರ್ಷ ಕರಗ ಅಂದರೆ ಐತಿಹಾಸಿಕ ಒಂದು ಕರಗದ ಒಂದು ಕಾರ್ಯಕ್ರಮ ಎರಡು ಸಾವಿರ ವರ್ಷಗಳಿಂದ ನಿರಂತರವಾಗಿ ನಡ್ಕೊಂಡ್ ಬರ್ತಾ ಇದೆ. ಈ ಕರಗವನ್ನ ಯಾತಕ್ಕೆ ಪ್ರಾರಂಭವನ್ನ ಮಾಡಿದ್ರು, ಇದರ ಉದ್ದೇಶ ಏನು, ಇಲ್ಲಿ ಧರ್ಮರಾಯನ ಗುಡಿ ಯಾಕೆ ಕಟ್ಟಲಾಯಿತು ಅಂತ ಹೇಳಿ ಎಲ್ಲವನ್ನ ವಿಷಯವನ್ನು ಪ್ರಸ್ತಾಪ ಮಾಡಿದಾಗ ನಮಗೆ ಕೆಲವು ಮಾಹಿತಿಗಳು ಸಿಕ್ತು. ದ್ವಾಪರ ಯುಗದಲ್ಲಿ ಪಾಂಡವರು ಕೌರವರು ಯುದ್ಧವನ್ನ ಮಾಡ್ತಾರೆ. ಯುದ್ಧವನ್ನ ಮಾಡಿದಾಗ ಅಕ್ಷೋಣಿ ಸೈನ್ಯವೆಲ್ಲವೂ ಮಡಿತದೆ, ಬಂಧು ಬಳಗ ಎಲ್ಲರೂ ಕೊನೆ ಉಸಿರೆಳಿತಾರೆ. ಕೊನೆಗೆ ಉಳ್ಕೊಳ್ಳೋದು ಎಂಟು ಜನ ಮಾತ್ರ. ಯಾರೋ?
ಧರ್ಮರಾಯ, ಶ್ರೀಕೃಷ್ಣ ಪರಮಾತ್ಮ, ದ್ರೌಪದಿ, ಅರ್ಜುನ, ಭೀಮ, ನಕುಲ, ಸಹದೇವ,
ಒಂದು ಶ್ವಾನ ಅಂದರೆ ಒಂದು ನಾಯಿ. ಈ ಎಂಟು ಜನ ಉಳಿದ್ರೆ ಇನ್ನ ಯಾವ ಮನುಷ್ಯರು ಅಲ್ಲಿ ಬದುಕಲಿಕ್ಕೆ ಸಾಧ್ಯ ಇಲ್ಲ, ಎಲ್ಲರೂ ಅಂತ್ಯವಾಗಿದೆ. ಇದೆಲ್ಲನ ಮುಗಿಸಿ ಎಲ್ಲರ ಕಾರ್ಯಕ್ರಮಗಳನ್ನ ಪೂರ್ಣಗೊಳಿಸಿ ತಾವು ಸ್ವರ್ಗಕ್ಕೆ ಹೋಗಬೇಕು ಅಂತ ಹೇಳಿ ಎಲ್ಲರೂ ಪ್ರಯಾಣವನ್ನ ಆಕಾಶ ಮಾರ್ಗಕ್ಕೆ ಪ್ರಯಾಣವನ್ನು ಬೆಳೆಸೋದು. ಆ ಪ್ರಯಾಣ ಬೆಳೆಸುವಂತ ಸಂದರ್ಭದಲ್ಲಿ ಶ್ರೀಕೃಷ್ಣ, ಧರ್ಮರಾಯ ಇವರೆಲ್ಲರೂ ಮುಂದೆ ಮುಂದೆ ಸಾಗಿದ್ರು. ದ್ರೌಪದಿ ಮಾತೆ ಎಲ್ಲರಿಂದ ಹಿಂದೆ ಇದ್ದು ದುಃಖದಲ್ಲಿ, ನೋವಲ್ಲಿ, ನಾನು ಏತಕ್ಕೋಸ್ಕರ ಜನ್ಮವನ್ನು ತಾಳ್ದೆ, ನಾನು ಹುಟ್ಟಿ ಇಷ್ಟೊಂದು ಅನಾಹುತಗಳಾಯಿತು, ಬಂಧು ಬಳಗ ಎಲ್ಲರೂ ಅಂತ್ಯ ಆಯಿತು, ಎಲ್ಲ ಸೈನ್ಯವೂ ನಾಶವಾಯಿತು, ನಾವು ಉಳ್ಕೊಂಡಿರೋದು ಇಷ್ಟೇ ಜನ, ಇಷ್ಟಕ್ಕೆ ನಾವು ಇಷ್ಟೊಂದು ಯುದ್ಧ ಮಾಡಿ ಸಾಧನೆ ಮಾಡಿದ್ದೇನು ಅಂತ ಹೇಳಿ ಕಣ್ಣೀರ ಧಾರೆಯಲ್ಲಿ ಅವರ ಹಿಂದೆ ಹೋಗ್ತಾ ಇರ್ತಾರೆ. ಅದೇ ಒಂದು ಸಂದರ್ಭದಲ್ಲಿ ಬೆಂಗಳೂರಿನ ಗೊಂಡಾರಣ್ಯದಲ್ಲಿ ತಿಮ್ಮರಾಯ ಅನ್ನುವಂಥ ಒಬ್ಬ ರಾಕ್ಷಸ ಅವನ ಒಂದು ಸೈನ್ಯವನ್ನ ಕಟ್ಟಿಕೊಂಡು ಈ ಕಾಡಿನಲ್ಲಿ ಬದುಕನ್ನ ಕಟ್ಕೊಂಡಿದ್ದ. ಅವನಿಗೆ ಕೆಲವು ಶಕ್ತಿ ಇತ್ತು. ಅಂದ್ರೆ ಮಾಟ ಮಂತ್ರ ಆಗೋದು, ಒಬ್ಬರನ್ನ ವಂಶೀಕರಣ ಮಾಡುವಂಥದ್ದು, ಎಂಥವರೇ ಬಂದರು ತಡೆದು ಅವರ ವಶಕ್ಕೆ ಪಡೆಯುವಂತ ಒಂದು ಶಕ್ತಿಯನ್ನ ಅವನು ರಾಕ್ಷಸನಾದರೂ ಸಹ ಆ ಭಗವಂತನಲ್ಲಿ ಅನೇಕ ಶಕ್ತಿಯನ್ನ ಪಡೆದಿದ್ದ. ಆಗ ಆಕಾಶ ಮಾರ್ಗದಲ್ಲಿ ಹೋಗುವಂತ ಎಲ್ಲರನ್ನು ನೋಡಿದಾಗ ದ್ರೌಪದಿಯನ್ನ ನೋಡ್ದ. ದ್ರೌಪದಿ ಸುಂದರವಾಗಿದ್ಲು. ನಾನು ಯಾಕೆ ಈಕೆಯನ್ನ ಮೋಹಿಸಬಾರದು, ಇವಳನ್ನ ಯಾಕೆ ಮದುವೆಯನ್ನ ಆಗ್ಬಾರದು ಅಂತ ಅವನ ಚಿಂತೆ ಹೊಡಿ. ಆಗ ದ್ರೌಪದಿಯನ್ನ ಕೇಳ್ತಾನೆ, ನೀನು ಸುಂದರವಾಗಿದ್ದೀಯಾ, ಆ ಸ್ವರ್ಗದಲ್ಲಿ ಏನಿದೆಯೋ ಗೊತ್ತಿಲ್ಲ, ಆ ಸ್ವರ್ಗದಲ್ಲಿ ಸುಖನ ನಾನು ಇಲ್ಲೇ ಕೊಡ್ತೀನಿ, ಇದೆಲ್ಲ ಗೊಂಡಾರಣ್ಯ ನನ್ನ ಅಧೀನದಲ್ಲಿದೆ, ನಿನ್ನ ರಾಣಿತನ ಸಾಕ್ಕೊಳ್ತೀನಿ ಅಂತ ಹೇಳಿ ಮನವಿಯನ್ನ ಮಾಡ್ಕೋತಾನೆ. ಆಗ ಜಗನ್ಮಾತೆ ದ್ರೌಪದಿ ಮಾತೆ ಹೇಳ್ತಾಳೆ, ಎಲ್ಲ ಸುಖ ದುಃಖ ರಾಜ್ಯ ಎಲ್ಲವೂ ಸರ್ವನಾಶ ಆಗಿದೆಯಪ್ಪ, ನನಗೆ ಯಾವ್ದ್ರ ಮೇಲೂ ಆಸಕ್ತಿ ಇಲ್ಲ, ನಾನು ಬೆಂಕಿಯಲ್ಲಿ ಹುಟ್ಟಿದೆ, ಬೆಂಕಿಯಲ್ಲಿ ಜನನವಾದವಳು ನಾನು, ಎಲ್ಲವೂ ಸರ್ವನಾಶ ಆಗಿದೆ, ನೀನು ನನ್ನ ಮೋಹಸನ್ನ ಬಿಟ್ಟು ನಿನ್ನ ದಾರಿಯಲ್ಲಿ ನೀನು ಹೋಗು, ನಾನು ಸ್ವರ್ಗಕ್ಕೆ ನಾನು ಹೋಗ್ತೀನಿ ಅಂತ ಹೇಳಿದಾಗ ಆತ ಒಪ್ಪೋದಿಲ್ಲ. ರಾಕ್ಷಸ ಏನ್ ಮಾಡ್ತಾನೆ, ಈಕೆ ನಮ್ಮ ಮಾತಿಗೆ ಬೆಲೆ ಕೊಡಲ್ಲ ಅಂತ ಹೇಳಿ ಅವನ ಮಾಯಾಜಾಲದಿಂದ ದ್ರೌಪದಿಗೆ ವಂಶೀಕರಣವನ್ನು ಮಾಡಿ ಆ ತಾಯಿಯನ್ನ ಬಂಧನದಲ್ಲಿ ಇಡ್ತಾನೆ. ಆ ಬಂಧನ ಆದಾಗ ಕಷ್ಟ ಬಂದಾಗ ವೆಂಕಟರಮಣ, ಅದು ಗಾದೆನೂ ಇದೆ, ಸತ್ಯನೂ ಹೌದು, ಅದು ಆ ಕಾಲದಲ್ಲೂ ನಡೆದಿತ್ತು, ಈಗಲೂ ನಡೀತಾ ಇದೆ ಅನ್ನೋದಕ್ಕೆ ಇದೊಂದು ಪ್ರತ್ಯಕ್ಷ ಸಾಕ್ಷಿ. ಆಗ ದ್ರೌಪದಿ ಹೇಳ್ತಾರೆ, ಕೃಷ್ಣ ನೀನು ಮುಂದೆ ಹೋಗಿದ್ಯಾ, ನಾನು ಹಿಂದೆ ಇದ್ದೀನಿ, ಮತ್ತೆ ನನಗೆ ಆಪತ್ತು ಬಂದಿದೆಯಪ್ಪ, ನನ್ನನ್ನ ಈ ಕ ಈ ಸಂದರ್ಭದಲ್ಲಿ ಕಾಪಾಡು ಅನ್ನುವಂಥ ವಿಚಾರವನ್ನ ಶ್ರೀಕೃಷ್ಣನಲ್ಲಿ ಮನವಿಯನ್ನ ಅಂದ್ರೆ ಪ್ರಾರ್ಥನೆಯನ್ನ ಮಾಡ್ಕೋತಾರೆ. ಇವತ್ತಿನ ಹಾಗೆ ಹೋಗಿ ಹೇಳಿ ಬರುವಂತ ಕೆಲಸ ಅಲ್ಲ. ನಮ್ಮ ಸಂಕಲ್ಪ ಏನಾದರೂ ಚೆನ್ನಾಗಿದ್ರೆ, ಸ್ಮರಣೆ ಮಾಡಿದ್ರೆ ಆ ಹೃದಯದಿಂದ ಆ ಹೃದಯಕ್ಕೆ ಕೇಳಿಸ್ತಾ ಇತ್ತು, ಅಂಥ ಕಾಲ ಅದು. ಆಗ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನೆ, ನೀನು ಅಗ್ನಿಯಲ್ಲಿ ಜನಿಸಿದಂತ ಪುಣ್ಯವಂತೆ, ನಿನ್ನಲ್ಲಿ ಯಾವ ಕಲ್ಮಶವೂ ಇಲ್ಲ, ಬೆಂಕಿಯಲ್ಲಿ ಬೆಂದು ಹೋಗಿ ನಿನ್ನ ಎಲ್ಲ ಪಾಪಗಳು ದೂರ ಆಗಿದೆ, ನಿನ್ನಲ್ಲಿ ಒಂದು ಶಕ್ತಿ ಇದೆ, ಆ ಶಕ್ತಿ ಎಷ್ಟಿದೆ ಅಂತ ನಿನಗೆ ಗೊತ್ತಿಲ್ಲ. ನೀನು ಜಗನ್ಮಾತೆಯಾದರೂ ಆಗ್ಬೋದು, ಆದಿಶಕ್ತಿ ಆದರೂ ಆಗ್ಬಹುದು, ಪಾರ್ವತಿ ಆದರೂ ಆಗಬಹುದು. ಆಗ ದ್ರೌಪದಿ ಮಾತೆ ತನ್ನ ಸಂಕಲ್ಪ ಮತ್ತೆ ರಾಕ್ಷಸನ ಕೊಲ್ಲಲಿಕ್ಕೆ ಏನು ತಾ ಯಾವ ತಾಯಿಯ ಪೂಜೆ ಮತ್ತು ಸ್ಮರಣೆಯನ್ನ ಮಾಡಬೇಕು ಅಂದಾಗ ಆದಿಪರಾಶಕ್ತಿಯನ್ನ ಪೂಜೆ ಮಾಡಿ ಸ್ಮರಣೆ ಮಾಡಿದ ನಂತರ ದ್ರೌಪದಿ ಆದಿಶಕ್ತಿಯಾಗಿ ಪರಿವರ್ತನೆ ಆಗ್ತಾಳೆ. ಆ ಪರಿವರ್ತನೆ ಆದ ನಂತರ ಯುದ್ಧವನ್ನ ಮಾಡಬೇಕು. ಎಂಟು ಕೈಯಲ್ಲೂ ಎಂಟು ಆಯುಧಗಳನ್ನು ಧರಿಸ್ತಾಳೆ ತಾಯಿ. ಆಯುಧಗಳನ್ನು ಧರಿಸಿ ಯುದ್ಧಕ್ಕೆ ನಿಂತಾಗ ಅನೇಕ ರಾಕ್ಷಸರನ್ನ ಕೊಂದಾಕ್ತಾರೆ. ಆ ಸಂದರ್ಭದಲ್ಲಿ ತಾಯಿಗೂ ಸಹ ಬೆವರು ಬರ್ತದೆ. ಈ ಬೆವರು ಬಂದಾಗ ಯುದ್ಧದ ಸಂದರ್ಭದಲ್ಲಿ ಆ ತಾಯಿಯ ಜಗನ್ಮಾತೆಯ ಮೈಯಲ್ಲಿ ಬಂದಂಥ ಒಂದೊಂದು ಹನಿ ನೀರು ಸಹ ಒಂದೊಂದು ಪ್ರಕೃತಿಯ ಒಂದೊಂದು ಜೀವರಾಶಿಗಳಿಗೆ ಜೀವವನ್ನು ಕೊಡುವಂಥ ಒಂದು ಪ್ರವೃತ್ತಿ. ಅದರಲ್ಲಿ ವೀರಕುಮಾರರು, ಪೋತರಾಜರು, ಗಂಟೆ ಪೂಜಾರಿಗಳು, ವೇದಾಂತವನ್ನು ಹೇಳುವಂಥ ಸಿದ್ಧಿ ಪುರುಷರು, ಯುದ್ಧದ ಸೈನಿಕರು, ಹೀಗೆ ಹತ್ತು ಹಲವು ಜನಾಂಗದ ವರ್ಗ ಆ ತಾಯಿಯ ಬೆವರ ಹನಿನಲ್ಲಿ ಹುಟ್ಟಿ ಇದ ಯುದ್ಧ ಸಮರ್ಥಿ ಆಯಿತು. ಜಗನ್ಮಾತೆ ಗೆದ್ರು. ಜಗನ್ಮಾತೆ ಗೆದ್ದ ನಂತರ ತಾವು ಸ್ವರ್ಗಕ್ಕೆ ಹೋಗಲಿಕ್ಕೆ ಮುಂದಾದರು. ಆಗ ತಾಯೇ, ನಿನ್ನ ಅನುಗ್ರಹದಲ್ಲಿ ನಿನ್ನ ಬೆವರ ಹನಿಯಲ್ಲಿ ನಾವೆಲ್ಲರೂ ಹುಟ್ಟಿದ್ದೀವಿ. ಇವತ್ತು ನಮಗೆ ನೀವೆಲ್ಲ ಜಗನ್ಮಾತೆ, ನೀವೇ ತಾಯಿ. ನೀವು ಸ್ವರ್ಗಕ್ಕೆ ಹೋದರೆ ನಿಮ್ಮ ಮಕ್ಕಳ ಭವಿಷ್ಯ ಏನು? ನಮ್ಮನ್ನ ಪಾಲನೆ ಮಾಡೋರು ಯಾರು? ನಮಗೆ ಮಾರ್ಗದರ್ಶಕರು ಯಾರು? ಹಾಗಾಗಿ ತಾಯಿ ನೀನು ಹೋಗ್ಬಾರ್ದು ಅಂತ ಹೇಳಿ ಇವರೆಲ್ಲರೂ ಪ್ರಾರ್ಥನೆಯನ್ನ ಮಾಡ್ಕೋತಾರೆ. ಆಗ ದ್ರೌಪದಿ ದೇವಿ ಹೇಳ್ತಾರೆ, ಹನ್ನೊಂದು ದಿನ ನನ್ನ ಪೂಜೆಯನ್ನ ಮಾಡಿ ಮೂರು ದಿವಸಗಳ ನಿಮ್ಮ ಗುಡಿಯಲ್ಲಿ, ಅಂದರೆ ಧರ್ಮರಾಯನ ಗುಡಿಯಲ್ಲಿ ನಾನು ನೆಲೆಸ್ತೀನಿ, ನನ್ನ ದರ್ಶನವನ್ನು ಮಾಡಿ, ನಾನು ಲೋಕ ಕಲ್ಯಾಣಕ್ಕೋಸ್ಕರ, ನಿಮ್ಮ ಮಕ್ಕಳ ಏಳಿಗೆಗೋಸ್ಕರ, ಇಲ್ಲಿ ಧರ್ಮಗಳು ನಡೀಬೇಕೋಸ್ಕರ ನಾವು ನಿಮಗೆ ರಕ್ಷಣೆಯನ್ನ ಮತ್ತೆ ಪ್ರೋತ್ಸಾಹವನ್ನು ಮಾಡ್ತೀವಿ. ಆದರೆ ನೀವು ಮೂರು ವಿಚಾರಗಳನ್ನ ನಿರಂತರವಾಗಿ ಮಾಡಬೇಕು. ಈ ಒಂದು ಧರ್ಮರಾಯನ ಆಸ್ಥಾನದ ಮೂಲ ಜಾಗದಲ್ಲಿ ಗೋವುಗಳ ಹತ್ಯೆಯನ್ನು ಮಾಡಬಾರ್ದು, ಮತ್ತೆ ಭೂಮಿ ತಾಯಿಯ ಒಡಲಲ್ಲಿ ಏನು ಕೆಟ್ಟದ ಒಂದು ಪದಾರ್ಥಗಳನ್ನು ಬೆಳೆಯದ ರೀತಿ ಅದನ್ನು ನೋಡ್ಕೋಬೇಕು. ಹಾಗೆ ಧರ್ಮದ ಹಾದಿ ಬಿಟ್ಟು ಬೇರೆ ಮಾರ್ಗದಲ್ಲಿ ನಡಿಬಾರ್ದು. ಈ ಮೂರು ಪರಿಪಾಲನೆಯನ್ನು ನೀವು ಮಾಡಿ ಲೋಕ ಕಲ್ಯಾಣಕ್ಕೋಸ್ಕರ ಪ್ರತಿ ವರ್ಷ ಚೈತ್ರ ಮಾಸದಲ್ಲಿ ಮೂರು ದಿನ ಇಲ್ಲಿ ನಿಮ್ಮಲ್ಲಿ ನೆಲೆಸಿ ನಿಮಗೆಲ್ಲರಿಗೂ ದರ್ಶನವನ್ನು ಕೊಟ್ಟು ನಿಮ್ಮೆಲ್ಲರಿಗೂ ಮಂಗಳಕಾರ್ಯವಾದಂಥ ಕೆಲಸಕ್ಕೆ ನಿಮಗೆ ಶಕ್ತಿಯನ್ನು ಕೊಟ್ಟು ನಾನು ನಿಮ್ಮ ಜೊತೆಯಲ್ಲಿ ಇರ್ತೀನಿ. ಧರ್ಮರಾಯನ ಗುಡಿಗೆ ಐದು ಮೆಟ್ಟಲುಗಳನ್ನ ಇಟ್ಟಿದ್ದಾರೆ. ಅಂದ್ರೆ ಪಂಚಪಾಂಡವರ ಧರ್ಮದ ಸಂಕೇತವಾಗಿ ಇವತ್ತು ಧರ್ಮರಾಯನ ಗುಡಿಗೆ ಐದು ಮೆಟ್ಲಿದೆ. ಇವತ್ತು ನಾವು ನೋಡಬಹುದು. ಅದರ ಮುಂದೆ ಎರಡು ಆನೆಗಳಿದೆ. ಈ ಆನೆಗಳನ್ನ ಕೆತ್ತನೆ ಮಾಡಿ ಅದು ಬಹಳ ಸುಂದರವಾಗಿದೆ. ಕೆತ್ತನೆಯನ್ನು ಮಾಡಿದರೆ ಆ ಕೆತ್ತನೆ ಮಾಡಿ ಕಣ್ಣನ್ನು ಬಿಡಿಸುವ ಸಂದರ್ಭದಲ್ಲಿ ಬೇರೆಯವರು ನೋಡಿದ್ರು ಅಂತ ಹೇಳಿ ಆ ಆನೆಗಳ ಕಣ್ಣೇ ಹೋಗಿದೆ. ಹಾಗಾಗಿ ಅವೆಲ್ಲವನ್ನ ತೆರವು ಮಾಡಿ ಹೊರಗಿಟ್ಟು ಮತ್ತೆ ಹೊಸದಾಗಿ ಎರಡು ಆನೆಗಳನ್ನು ಸುಂದರ ರೂಪದಲ್ಲಿ ಕೆತ್ತಿ ಇವತ್ತು ಅದರ ಕಣ್ಣನ್ನು ಬಿಡಿಸಿ ಆ ಒಂದು ಸೌಂದರ್ಯವನ್ನ ಇವತ್ತು ತಿಗಳ ಜನಾಂಗದ ಇದು ಒಂದು ಸಂಸ್ಥೆ ಅದನ್ನು ಯಶಸ್ವಿಯಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಬಂಧುಗಳೇ, ಇವೆಲ್ಲರವನ್ನ ಗಮನಿಸಿದಾಗ ಈ ಬೆಂಗಳೂರು ಹೇಗೆ ಬೆಳೀತು ಅನ್ನುವಂಥ ವಿಚಾರವನ್ನು ನಾವು ಮನಗಟ್ಕೋಬೇಕಾಗ್ತದೆ. ಎರಡು ಸಾವಿರದ ಇಸ್ವಿಲಿ ದ್ವಾಪರ ಯುಗದಲ್ಲಿ ಇಷ್ಟೆಲ್ಲ ನಡೆದಿದೆ ಅಂದ್ರೆ ಅದಾದ ನಂತರ ಎಷ್ಟು ರಾಜ ಮಹಾರಾಜಗಳು ಬಂದು ಹೋಗಿರಬಹುದು, ಎಷ್ಟು ಜನ ಸಾಧುರು, ಸಂತರು, ಸಿದ್ಧಿ ಪುರುಷರು, ಪವಾಡ ಪುರುಷರು, ಜ್ಞಾನಿಗಳು, ವಿಚಾರವಂತರು, ರೈತರು, ಹೋರಾಟಗಾರರು ಎಲ್ಲರೂ ಈ ಒಂದು ನಾಡಲ್ಲಿ ಆಳ್ವಿಕೆಯನ್ನು ಮಾಡಿದ್ದಾರೆ. ಅದರಲ್ಲಿ ಧರ್ಮರಾಯನ ಗುಡಿಯನ್ನ ಬಹಳ ಮುತುವರ್ಜಿಯಾಗಿ ಈ ದೇವಸ್ಥಾನವನ್ನು ಉಳಿಸ್ಬೇಕು ಅಂತ ಹೇಳಿ ಮೊದಲಿಗೆ ಗಂಗರು ಈ ದೇವಸ್ಥಾನವನ್ನು ಧರ್ಮರಾಯನ ಗುಡಿಯನ್ನು ಕಟ್ತಾರೆ. ಅದು ಚಿಕ್ಕದಾಗಿ ಕಟ್ತಾರೆ. ಅದಾದ ನಂತರ Magadi ಕೆಂಪೇಗೌಡರು ಬೆಂಗಳೂರು ನಿರ್ಮಾಣ ಮಾಡುವಂಥ ಹಂತದಲ್ಲಿ ಆ ಜಾಗವನ್ನು ಸ್ವಲ್ಪ ವಿಶಾಲವಾಗಿ ಮಾಡಿ ಅದಕ್ಕೆ ಒಂದು ಆಕಾರವನ್ನು ಕೊಟ್ಟು ಧರ್ಮರಾಯನ ಗುಡಿಯ ಒಂದು ಸೊಗಸಾಗಿ ಮಾಡಿದ್ದಾರೆ. ಇದಕ್ಕೂ ಒಂದು ಮೂಲ ಕಾರಣ ಅಂದ್ರಪ್ಪ, ಈ ಧರ್ಮ ಧರ್ಮರಾಯನ ಗುಡಿಯ ಏಳಿಗೆಗೆ, ಅಭಿವೃದ್ಧಿಗೆ ಮೈಸೂರು ಮಹಾರಾಜರು ಸಾವಿರಾರು ಎಕರೆಯನ್ನ ಈ ಒಂದು ಧರ್ಮರಾಯ ಗುಡಿದ ಟ್ರಸ್ಟಿಗೆ ಕೊಟ್ಟಿದ್ದಾರೆ. ಆದರೆ ಯಾರೂ ಉಳಿಸ್ಕೊಂಡಿಲ್ಲ. ಇವತ್ತೆಲ್ಲ ನಗರ ಬೆಳೆದು ಎಲ್ಲ ಅವರವರ ಸ್ವಾಧೀನ ತಗೊಂಡಿದ್ದಾರೆ. ಆದರೂ ಸಹ ಈ ಜನಾಂಗದವರು ಅತಿ ಶ್ರೇಷ್ಠವಾಗಿ ಭಕ್ತಿ ಭಾವದಿಂದ ಹನ್ನೊಂದು ದಿನಗಳ ಕಾಲ ಕಂಕಣವನ್ನು ತೊಟ್ಟಿ ಯಾರನ್ನೂ ಮಾತಾಡಿಸ್ತೀರಾ, ಯಾವುದೇ ಮನಸ್ಸಿನ ವಿಚಲಿಗೆ ಆಗ್ದಿರ ಸಂಪೂರ್ಣವಾಗಿ ಧರ್ಮದ ರೀತಿಯಲ್ಲಿ ಧರ್ಮರಾಯನ ದೇವಸ್ಥಾನದಲ್ಲಿ ಈ ಪಂಚಪಾಂಡವರು ಮತ್ತು ದ್ರೌಪದಿ ಶ್ರೀಕೃಷ್ಣ ಪರಮಾತ್ಮನ ಒಂದು ಆಕಾರ ರೂಪವನ್ನು ಮಾಡಿ, ಹೂವಿನ ಅಲಂಕಾರ ಮಾಡಿ, ಮಲ್ಲಿಗೆ ಹೂವಿನಲ್ಲಿ ಅವರಿಗೆ ಅಭಿಷೇಕವನ್ನು ಮಾಡಿ ಇವತ್ತು ಆ ಕರಗದ ವೈಭವನ ಇವತ್ತು ಕರಗತವಾಗಿ ಮಾಡ್ಕೊಂಬಂದಿದ್ದಾರೆ. ನಿಜವಾಗ್ಲೂ ಈ ರಾಜ್ಯ ಜನ ನಾವು ಧನ್ಯವಂತರು, ನೋಡಿ ಸಂತೋಷವನ್ನು ಪಡ್ತೀವಿ.
ಧರ್ಮರಾಯನ ಗುಡಿ ಅಂದರೆ ಬೆಂಗಳೂರಲ್ಲಿ ಒಂದು ದೊಡ್ಡ ಬುನಾದಿ ಮತ್ತೆ ಸನಾತನ ಧರ್ಮ ಮತ್ತೆ ಇಲ್ಲಿ ನಡೆಯುವಂಥ ಅದ್ಭುತವಾದಂಥ ಕಾರ್ಯಕ್ರಮಗಳು ಬಹಳ ಯಶಸ್ವಿಯಾಗಿ ಬಹಳ ವರ್ಷಗಳ ವರ್ಷ ವರ್ಷ ಸಾವಿರಾರು ವರ್ಷಗಳಿಂದ ಇದೊಂದು ಇತಿಹಾಸ ಇದೆ. ಇದರ ಬಗ್ಗೆ ತಿಳ್ಕೊಳ್ಳುವಂಥ ಕುತೂಹಲ ಎಲ್ರಿಗೂ ಇದೆ. ಹಾಗಾಗಿ ತಮ್ಮ ಮುಖೇನ ಈ ದೇವಸ್ಥಾನದ ಪ್ರಾರಂಭ ಆಗಿದ್ದೆ ಹೇಗೆ, ಮತ್ತೆ ದ್ರೌಪದಿ ಈ ಇಲ್ಲಿ ನೆಲೆಸೋದಕ್ಕೆ ಮೂಲ ಕಾರಣ ಏನು, ಕೆಂಪೇಗೌಡರ ಕೊಡುಗೆ ಏನು, ಅದನ್ನ ನೀವು ಒಂದು ಜನಾಂಗದ ಒಂದು ವರ್ಗ ಅದನ್ನ ಯಶಸ್ವಿಯಾಗಿ ನಿರಂತರವಾಗಿ ಮಾಡ್ಕೊಂಬರೋದಕ್ಕೆ ಏನು ಪ್ರೇರಣೆ, ಇದ್ರ ಮೂರರ ಬಗ್ಗೆ ನಾವು ತಮ್ಮಲ್ಲಿ ಮಾಹಿತಿಯನ್ನ ಪಡೆಯಕ್ಕೆ ಬಂದಿದ್ದೀವಿ.
ನಮಸ್ಕಾರ, ನಾನು ದೇವಕುಮಾರ್ ಅಂತ ಹೇಳಿ, ಇಲ್ಲಿ ಗೋಪಿ ಅಂತ ಹೇಳಿ ನಮ್ಮ ಅಣ್ಣ ಗಣಾಚಾರಿ. ಇದು ವಿಶ್ವವಿಖ್ಯಾತ bengaluru karaga ಏನ್ ಹೇಳ್ತಾ ಇದೀವಿ, ಧರ್ಮರಾಯ ಸ್ವಾಮಿ ದೇವಸ್ಥಾನ ಏನಿದೆ, ಈ ದೇವಸ್ಥಾನದಲ್ಲಿ ಮೂಲ ವಿಗ್ರಹವಾಗಿ ಧರ್ಮರಾಯ ಸ್ವಾಮಿ ಮತ್ತೆ ಕೃಷ್ಣ ಪರಮಾತ್ಮ ಇದ್ದಾರೆ. ಆ ಆದಿಶಕ್ತಿಯನ್ನ, ದ್ರೌಪದಿ ದೇವಿಯನ್ನ ಆದಿಶಕ್ತಿ ರೂಪಳಾಗಿ ನಾವು ಇಲ್ಲಿ ಪೂಜಿಸ್ತೀವಿ. ನಾವು ತಿಗಳ ಜನಾಂಗದವರು, ವದಿಕುಲ ಕ್ಷತ್ರಿಯವರ ತಿಗಳ ಜನಾಂಗದವರು, ಈ ದ್ರೌಪದಿ ಆರಾಧಕರು. ಈ ದೇವಸ್ಥಾನ ನಮಗೆ ದೊಡ್ಡವರು ಹೇಳಿ ತಿಳಿದುಪಟ್ಟಂಗೆ, ಮತ್ತೆ ಹಿಂದೆ ಆ ದೇವಸ್ಥಾನದಲ್ಲಿ ಹಿಂದೆ ಲಿಪಿಗಳಿತ್ತು. ಆ ಲಿಪಿಗಳಲ್ಲಿ ನೋಡಿದವರು ಗಂಗರು ಚೋಳರು ಇದ್ದಂಥ ಕಾಲದಲ್ಲಿಂದ ಈ ದೇವಸ್ಥಾನ ಇಲ್ಲಿದೆ. ಅವಾಗೆಲ್ಲ ಇದೆಲ್ಲ ಕಾಡು. ಆ ಸಮಯದಿಂದ ಈ ಐದು ಮೆಟ್ಲು ಏನ್ ಕಾಣಿಸ್ತಾ ಇದೆ, ಇದು ದೇವಸ್ಥಾನ.
ಸರ್, ಇದು ನನಗೆ ಗೊತ್ತಿಲ್ದಿರಂಗೆ ಎಂಟ್ ಎಂಟ್ನೂರು ವರ್ಷ ಇತಿಹಾಸ ನಮ್ಮ ಹತ್ರ ಇದೆ karaga ಪ್ರಾರಂಭವಾಗಿರೋದು. ಅದಕ್ಕೆ ಮುಂಚೆನೂ ಸಾವಿರದ ಮುನ್ನೂರು ವರ್ಷ ಇತಿಹಾಸ ಇದೆ ಅಂತ ಹೇಳ್ತಾರೆ, ಆದ್ರೆ ಅದು ನಮ್ಮ ಹತ್ರ ಡಾಕ್ಯುಮೆಂಟ್ಸ್ ಇಲ್ಲ. ಎಂಟ್ನೂರು ವರ್ಷ ನಮ್ಗೆ ಹಿರಿಯರು ಹೇಳ್ಕೊಟ್ಟಿರೋದು, ಅದು ಇತಿಹಾಸ ಇದೆ. karaga ಪ್ರಾರಂಭ ಏನಂದ್ರೆ ನಮ್ಮ ತಾತ ಮುತ್ತಾತ ಹೇಳ್ಕೊಟ್ಟಿರೋದೇನಂದ್ರೆ, ಅವಾಗ ಅನಾದಿ ಕಾಲದಿಂದಲೂ ನಮ್ಮ ವನ್ನಿಕುಲ ಕ್ಷತ್ರಿಯ ಜನಾಂಗದವರು karaga ನಡ್ಸ್ಕೊಂಡು ಬರ್ತಾ ಇದ್ದಾರೆ. ನಾವು ವಂಶ ಪರಂಪರೆಯಿಂದ ಹಿಂಗೆ ನಡ್ಸ್ಕೊಂಡು ಹೋಗ್ಬೇಕು. ನಮ್ದು ಹನ್ನೊಂದು ದಿವಸ ಜಾತ್ರೆ, ನಾವು ಭಾರಿ ಸಿಸ್ಟಮ್ ಆಗಿರ್ಬೇಕು.
ಇದನ್ನ ನಾವು ಇತಿಹಾಸ ಉಳಿಸ್ಕೊಂಡು ಹೋಗ್ಬೇಕು. ನಾವೀಗ ನೋಡಿ ಎಂತ ಕೆಲಸ ಇದ್ರು ನಾವ್ ಈ ಹನ್ನೊಂದು ದಿವಸ ಏನಿದೆಯೋ ನಾವೆಲ್ಲ ಕಂಪ್ಲೀಟ್ ಕೆಲ್ಸಕ್ಕೆಲ್ಲ ಹೋಗೋದೇ ಇಲ್ಲ. ಇದು ದಡ್ಡಪ್ಪ ಮನೆಯಿಂದ ಧ್ವಜ ತಗೊಂಡ್ಬರ್ತೀವಿ ಫಸ್ಟ್. ಅವ್ರ ಮನೇಲೆ ಗಾವು ಅಂದ್ರೆ ಗಾವು ಶಾಂತಿ ಮಾಡೋದು ಕರಗ ಆಗಿದ್ದ ದಿವಸ, ಕರಗ ಆಗಿದ್ಮೇಲೆ ಅವ್ರ ಮನೇಲೆ ಗಾವು ಶಾಂತಿಗಳು, ಅವ್ರ ಮನೆಯಿಂದ ಗಾವಿಡಿಯವ್ರು ಬಂದು ದೇವಸ್ಥಾನದಲ್ಲಿ ಗಾವು ಶಾಂತಿ ನಡೆಸೋದು. ಅಲ್ಲಿಂದ ಧ್ವಜ ತಗೊಂಡ್ಬರ್ತೀರಿ, ಗಂಟೆ ಪೂಜಾರಿಗಳನ್ನ ಕರ್ಕೊಂಡ್ಬರ್ತೀರಿ, ಅರ್ಚಕರನ್ನ ಪೂಜಾರಿಗಳನ್ನ ಕರ್ಕೊಂಡ್ಬರ್ತೀರಿ, ಮತ್ತೆ ನಮ್ಮ ಚಾಕರಿದಾರರುಗಳನ್ನ ಕರ್ಕೊಂಡ್ಬರ್ತೀರಿ, ಗೌಡ್ರನ್ನ ಕರ್ಕೊಂಡ್ಬರ್ತೀರಿ, ಈ ತರ ಎಲ್ಲಾರ್ನು ಕರ್ಕೊಂಡ್ಬಂದು ಐದು ಐದು ಮನೆ ತಂದವರು ಮತ್ತೆ ಜನಾಂಗದವರು.
ತಗೊಳ್ಳು, ನೀನೇನೋ ಮಾಡ್ತೀಯ ಲೇ, ನೀನೇನ್ ದನ ಕಾಯಕ್ ಇಲ್ಲಿ ಬಾಲಿ.
ಆ ಪದ್ಧತಿ ಶುರು ಆಗುತ್ತೆ. ಆ ಫಸ್ಟ್ ದಿವಸ ಧ್ವಜಾರೋಹಣ ದಿವಸ ಈ ಪದ್ಧತಿ ಶುರು ಆಗುತ್ತೆ. ಅದಾಗಿದೆ ಅರ್ಜುನ ದ್ರೌಪದಿ ತಾಯಿ ನಾವು ಒಂದು ತೇರು ನಮ್ಮ ಪೇಟೆ ಬೀದಿಯೆಲ್ಲ ಮೆರವಣಿಗೆ ಹೋಗ್ಬಿಟ್ಟು ಮತ್ತೆ ಆ ದೇವರಲ್ಲಿ ದೇವಸ್ಥಾನ ಸೇರಿಸ್ಬಿಟ್ಟು ನಮ್ದು ಧ್ವಜಾರೋಹಣ ಕಾರ್ಯಕ್ರಮ ಶುರು ಮಾಡ್ತೀರಿ. ಅದು ರಾತ್ರಿ ಫುಲ್ ಆಗುತ್ತೆ. ಮತ್ತೆ ಬೆಳಗಿನ ಜಾವ ಇನ್ನ ನಮ್ದು ಒಂಬತ್ತು ಬಾಗಿಲು ಕೆಂಪೇಗೌಡರು ಇವಾಗ ನೀವ್ ಏನ್ ಕಟ್ಟಿದ್ದಾರೆ ಅಂತ ಹೇಳಿದ್ರು, ಆ ಒಂಬತ್ತು ಬಾಗಿಲೆಲ್ಲ ಅವಾಗೆಲ್ಲ ಕೆರೆಗಳಿತ್ತು, ಇವಾಗೆಲ್ಲ ಅದು ಬಾವಿಗಳಾಗಿತ್ತು. ಇವಾಗ ಏನಾಗಿದೆ, ಅದು ಒಂದು ಇದಾಗಿದೆ, ಟ್ಯಾಂಕ್ ತರ ಆಗಿದೆ. ಆದ್ರೆ ಆ ಒಂಬತ್ತು ಬಾಗಿಲಲ್ಲಿ ಹೋಗಿ ಸ್ನಾನ ಮಾಡ್ಕೊಂಡು ಈ ತಾಯಿನ ಅಲ್ಲಿಂದ ಮುಕ್ಕೊಂಡು ದೇವಸ್ಥಾನಕ್ಕೆ ಬಂದು ಇಲ್ಲಿ ಪೂಜೆ ಮಾಡೋ ಪದ್ಧತಿ. ಒಂಬತ್ತು ದಿವಸ ಒಂಬತ್ತು ಬಾಗಿಲಲ್ಲಿ ಹೋಗಿ ಸ್ನಾನ ಮಾಡ, ಒಂದ್ ದಿವಸ ಅಣ್ಣಮ್ಮ ದೇವಸ್ಥಾನ, ಒಂದ್ ದಿವಸ ಕಬ್ಬನ್ ಪಾರ್ಕ್, ಒಂದ್ ದಿವಸ ಗವಿಪುರಂ ಗುಟ್ಟಳ್ಳಿ, ಒಂದ್ ದಿವಸ ಮರಸಾಮಪ್ಪ ಮಠ, ಈ ತರ ಒಂಬತ್ತು ಜಾಗದಲ್ಲಿ ಸ್ನಾನ ಮಾಡ್ಕೊಂಡು ದೇವಸ್ಥಾನದಲ್ಲಿ ಬಂದು ಪೂಜೆ ಮಾಡೋ ಪದ್ಧತಿ. ಅದಾದ್ಮೇಲೆ ನಮ್ದು ಫೈನಲ್ ಏನಂದ್ರೆ ಈ ಐದು ದಿವಸ ಲಾಸ್ಟ್ ಆರತಿ ದೀಪಗಳು ಇರುತ್ತೆ. ಅದು ನಮ್ಮ ಹೆಣ್ಣು ಮಕ್ಕಳಿಗೆ ನಮ್ಮ ಜನಾಂಗದಲ್ಲಿ ಎಲ್ಲರಿಗೂ ಒಂದು ದೊಡ್ಡ ಹಬ್ಬ. ಅದು ಅವರು ತುಂಬಾ ವಿಜೃಂಭಣೆಯಿಂದ ಆಯ್ತು ಮೊನ್ನೆ. ಆರತಿ ದೀಪಗಳು ಆಗಿದ ಮೇಲೆ ಮಾರನೇ ದಿವಸ ಹಸೆ ಕರಗ ಶುರು ಆಗುತ್ತೆ. ಹಸೆ ಕರಗ ಅಂತ ಹೇಳಿದ್ರೆ ಆ ಹಳೆ ಕಾಲದಿಂದ ಅದು ಏನಂದ್ರೆ ಅವತ್ತು ಆ ತಾಯಿ ಭೂಮಿಗೆ ಬಂದ್ರು, ಆ ತಾಯಿನ ಭೂಮಿಗೆ ಕರ್ಸ್ಕೊಂಡ್ರು, ಆ ತಾಯಿನ ಕಂಕ್ಲಲ್ಲಿ ಇಟ್ಕೊಂಡು ನಮ್ಮ ಕಲ್ಯಾಣಿನಲ್ಲಿ ಆ ನಮ್ಮ ಪಲ್ಲವಿ ಥಿಯೇಟರ್ ಮುಂದೆಗಡೆ ಒಂದು ಕಲ್ಯಾಣಿ ಇದೆ ನಮ್ದು ದೇವಸ್ಥಾನದ್ದು, ಅಲ್ಲ ಆ ತಾಯಿನ ಆಹ್ವಾನ ಮಾಡ್ಕೊಂಡು ಆ ತಾಯಿನ ಕಂಕ್ಲಲ್ಲಿ ಇಟ್ಕೊಂಡ್ ಬಂದು ದೇವಸ್ಥಾನ ಸೇರಿಸೋದು. ದೇವಸ್ಥಾನ ಸೇರ್ಸಿದ ಮೇಲೆ ನಮ್ ಗಂಟೆ ಪೂಜಾರಿಗಳು ಇದ್ದಾರೆ. ಪೊಂಗಲ್ ಸೇವೆ ಅಂತ ನಿನ್ನೆ ಆಯ್ತು. ಅವರು ರಾತ್ರಿ ಫುಲ್ಲು ನಮ್ದೇ ಆದಂತ ಭಾಷೆನಲ್ಲಿ ಹಾಡು ಹೇಳ್ತಾರೆ ಆ ತಾಯಿಗೆ, ಆ ತಾಯಿಗೆ ಮೈ ತುಂಬಿಸ್ತಾರೆ. ಆ ಮೂರ್ ದಿವಸ ಆ ತಾಯಿ ಇಲ್ಲಿ ನೆಲೆಸಿದ್ದಾರೆ ಅಂತ. ಆ ಹಸೆ ಕರ್ಗದ ದಿವಸ, ಮತ್ತೆ ಪೊಂಗಲ್ ದಿವಸ, ಮತ್ತೆ ಇವತ್ತು ಪೇಟೆ ಕರಗ. ಇವತ್ತು ಪೇಟೆ ಕರಗ ಅಲ್ಲ ಆಗೋ ತನಕ ಆ ತಾಯಿ ಇಲ್ಲಿ ನೆಲೆಸಿದ್ರು. ಮೂರ್ ದಿವಸ ಇಲ್ಲಿ ನೆಲೆಸಿ ನಮ್ಗೆಲ್ಲ ಆ ಮಳೆ ಬೆಳೆ ಎಲ್ಲ ಚೆಂದಾಗ್ಲಿ, ಎಲ್ಲಾರು ಚೆನ್ನಾಗಿರ್ಲಿ ಆಶೀರ್ವಾದ ಮಾಡಿದ್ರು ಅನ್ನೋ ಒಂದು ಪದ್ಧತಿ. ಮತ್ತೆ ಅದು ನಿಜಾನು. ಇದು ಇವತ್ತು ಪೇಟೆ ಕರಗ ಆಗಿದೆ. ನಾಳೆ ಬಂದು ಆ ಗಾವಿದೆ, ಗಾವ್ ಶಾಂತಿ ನಾಳೆ ನೈಟು. ಅದು ಅಷ್ಟೇ ಆ ಪೋತರಾಜ ಮನೆ ತಂದಿಂದ ಆಗೋದು. ಗಾವ್ ಶಾಂತಿ ಆಗಿದ್ಮೇಲೆ ಮತ್ತೆ ನಾವು ಧ್ವಜ ಆವರಣ ಅಂತ ಇದೆ. ಧ್ವಜ ಆವರಣ ಅಂದ್ರೆ ವಸಂತೋತ್ಸವ ಆಗಿದೆ ಧ್ವಜ ಆವರಣ. ನಾವ್ ಇವಾಗ ಹೆಂಗೆ ಧ್ವಜ ಹಾಕ್ಸಿದ್ರು ಅದೇ ತರ ತೇರಲ್ಲಿ ಅರ್ಜುನ ದ್ರೌಪದಿ ತಾಯಿನ ಇಟ್ಬಿಟ್ಟು ನಮ್ಮ ಪೇಟೆ ಬೀದಿ ಎಲ್ಲ ಒಂದ್ ರೌಂಡ್ ಹೋಗ್ಬಿಟ್ಟು ಬಂದು ನಾವ್ ಯಾವ ಸಂಪ್ರದಾಯದಲ್ಲಿ ಎಕ್ಸಿದ್ರು ಅದು ರಾತ್ರಿ ಫುಲ್ ಆಗುತ್ತೆ ಆ ಸಂಪ್ರದಾಯ ಮುಗಿಯೋದು. ಅದೇ ತರ ಇಳಿಸ್ಬಿಟ್ಟು ಆ ಧ್ವಜನ ಎಲ್ಲಿ ದಡ್ಡಪ್ಪ ಮನೆಯಿಂದ ತಗೊಂಬಂದ್ರು ಅವ್ರ ಮನೆಗೆ ಒಪ್ಪಿಸ್ಬಿಟ್ಟು ನೀವು ಜಾತ್ರೆ ನಡ್ಸ್ಕೊಟ್ರಿ ಅಂತ ಮುಗ್ಸೋದು. ಇದು ನಮ್ಮ ಹನ್ನೊಂದು ದಿವಸ ಪದ್ಧತಿ. ಈ ಪದ್ಧತಿನ ನಾನು ನಿಮ್ಗೆ ಒಂದು ಐದು ನಿಮಿಷದಲ್ಲಿ ಹೇಳ್ದೆ. ಆದ್ರೆ ಈ ಹನ್ನೊಂದು ದಿವಸ ಇದೆಯಲ್ಲ, ನಾವು ರಾತ್ರಿ ಆಗಲು ಮಾಡ್ತಾನೆ ಇರ್ತೀವಿ ಪೂಜೆಗಳು. ಹ್ಮ್.
ಬಂಧುಗಳೇ, ಈ ಕರಗ
ಬಹಳ ವರ್ಷಗಳ ಹಳೆ. ಅದಕ್ಕೆ ಕೆಲವು ಜನ ಹೇಳಿದ್ರೆ ನಮಗೆ ಗೊತ್ತೇ ಇಲ್ಲ, ನಮ್ಮ ತಾತ ಅವ್ರ ತಾತ ಅವ್ರ ತಾತ ಅವ್ರ ತಾತ ಅವ್ರ ತಾತ ಹೇಳಕ್ ಹೋದ್ರೆ ಎರಡ್ ಸಾವಿರ ಅಂದ್ರೆ ಎಷ್ಟು ಜನ ಹಿಂದೆ ಇದ್ದಾರೆ. ಆದರೂ ಧರ್ಮರಾಯನ ಗುಡಿಯಲ್ಲಿ ಇವತ್ತಿರುವಂತ ಪದಾಧಿಕಾರಿಗಳು, ಅಧ್ಯಕ್ಷರು, ಸಂಚಾಲಕರು, ದೇವಿಯ ಆರಾಧಕರು, ಗಂಟರು, ಇವರೆಲ್ಲರೂ ಹೇಳೋದು ಒಂದೇ, ನಾವು ಎಂಟು ನೂರು ವರ್ಷಗಳ ಇತಿಹಾಸವನ್ನು ಕಾಪಾಡ್ಕೊಂಡು ಬಂದಿದ್ದೀವಿ. ಇನ್ನು ಸಾವಿರದ ಇನ್ನೂರು ವರ್ಷಗಳ ಇತಿಹಾಸವನ್ನು ಕೇಳಿದ್ದೇ ಹೊರತು ನಮ್ಗೆ ಯಾವ ದಾಖಲೆನೂ ಮಾಡೋಕ್ಕಾಗಿಲ್ಲ ಅನ್ನುವಂಥ ಹೇಳ್ತಾರಲ್ಲ. ಆದರೆ ಎಂಟು ನೂರು ವರ್ಷಗಳಿಂದ ನಿರಂತರವಾಗಿ ಆ ಒಂದು ಧರ್ಮರಾಯನ ಗುಡಿಯ ದಾಖಲೆಗಳನ್ನ ಶೇಖರಣೆ ಮಾಡ್ತಾ ಭಗವಂತನ ಧ್ಯಾನದಲ್ಲಿ ಕಾಲ ಕಳೆದಿರಲ್ಲ, ಆ ಎಲ್ಲ ವೀರಕುಮಾರರಿಗೆ ಈ ನಾಡಿನ ಮತ್ತು ನಮ್ಮ A K G T V channel ವತಿಯಿಂದ ಅವರಿಗೆ ಅನಂತ ಅನಂತ ಧನ್ಯವಾದಗಳು ಸಮರ್ಪಿಸ್ತೇನೆ. ನಮಸ್ಕಾರ.